ಮಗುಗೆ ಅಮ್ಮ ಬಂದಿತ್ತು, ಸೊ ಹರ್ಸ್ಕೊಂಡ್ವಿ ಅಣ್ಣಮ್ಮಂಗೆ. ಸೊ ಎಲ್ಲ ವಾಸಿ ಆಯ್ತು. ಅದಕ್ಕೆ ಮೊಸರನ್ನ ಹಾಕ್ಬಿಟ್ಟು.
ಮೇಡಮ್, ಹುಷಾರಿಲ್ಲ ಅಂದ್ರೆ ಈಗ ಯೂಶಲಿ ಹಾಸ್ಪಿಟಲ್ಗೆ ಹೋಗ್ತಾರೆ, ಬಟ್ ಇಲ್ಲಿ ಬಂದ್ರೆ ವಾಸಿ ಆಗುತ್ತೆ.
ಹೌದು, ಅಂದ್ರೆ ಇಲ್ಲ ವಾಸಿ ಆಗುತ್ತೆ ಖಂಡಿತ. ನಾನು ಸಣ್ಣ ವಯಸ್ಸಿದ್ದಾಗಿಂದನೂ ಇಲ್ಲೇನೆ ನಮ್ಮ ತಾಯಿಯವ್ರು ಹರ್ಸ್ಕೊಂಡು ಎಲ್ಲ ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಗೊತ್ತಾಗ್ಲಿ.
ಅವ್ರಿಗೆ ಹುಷಾರಿಲ್ಲ ಅಂತ ತುಂಬಾ ದಿನದಿಂದ ಹೊಟ್ಟೆಲಿರೋವಾಗ್ಲಿಂದ ಹೇಳ್ತಿದ್ರು. ನಾವು ಇಲ್ಲಿ ನಡ್ಕೊಳ್ಳೋವಾಗಿಂದ ಮಗು ಹುಷಾರಾಗಿತ್ತು, ಹರಕೆ ಕಟ್ಕೊಂಡಿದ್ವಿ.
ನಿಜಾನೇ ಇದು?
ಹಾ, ನಿಜಾನೇ ಸರ್.
ನಮ್ಮ ತಾಯಿ ಅಂತಂದ್ಮೇಲೆ ಮಗು ಅಂತಾನೆ ಇರೋದು ಆ ದೇವ್ರಲ್ಲಿ. ಅಮ್ಮನ ಹತ್ರ ಆಶೀರ್ವಾದ ತಗೊಂಡ್ರೆ ಮಕ್ಳು ರೆಚೆ ಮಾಡೋದು ಅದೆಲ್ಲ ಕಮ್ಮಿ ಆಗುತ್ತೆ ಅನ್ನೋದಕ್ಕೋಸ್ಕರ.
ತುಂಬಾ ಪವರ್ಫುಲ್ಲು, ತುಂಬಾ ಚೆನ್ನಾಗಿ ಏನಾದ್ರು ಮನ್ಸಲ್ಲಿ ಅನ್ಕೊಂಡಿದ್ದು ಬೇಗ ನೆರವೇರುತ್ತೆ. ಕೆಲ್ಸದ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ದುಡ್ದಿದ್ದೀನಿ. 1 ರೂಪಾಯಿ ಒಂದಿಂದ ನಾನು ಏನು ಇಲ್ಲ ಅನ್ಕೊಂಡವಳು ಲಕ್ಷ ಲಕ್ಷ ದುಡ್ದಿದ್ದೀನಿ.
20-30 ವರ್ಷದಿಂದ ತಾಯಿ ಬರ್ತಾ ಹೋಗ್ತಾ ಇದ್ದೀವಿ. ತಾಯಿ ಎಲ್ಲ ಒಳ್ಳೇದೇ ಮಾಡವಳೆ ನಮ್ಗೆ. ಏನೆಲ್ಲ ಮಕ್ಳು ಇಲ್ದರ ಮಕ್ಳು ಕೊಟ್ಟವಳೆ, ವಿದ್ಯೆ ಇಲ್ದ ಮಕ್ಳಿಗೆ ವಿದ್ಯೆ ಕೊಟ್ಟವಳೆ, ಎಲ್ಲ ಸರ್ವರಿಗೂ ಒಳ್ಳೇದ್ ಮಾಡವಳೆ ಸರ್.
ಪ್ರತಿ ದಿವಸ ಒಂದೊಂದು ವಿಶೇಷ ಅಲಂಕಾರ ಮಾಡ್ತಾರೆ, ಗೊತ್ತಾಯ್ತಾ? ಚಾಮುಂಡೇಶ್ವರಿಗೂ ವಿಶೇಷ ಅಲಂಕಾರ ಮೈಸೂರಿನಲ್ಲಿ ಎಲ್ಲ ಚೆನ್ನಾಗಿರುತ್ತೆ. ಏನೋ ಇಲ್ಲಿ ತುಂಬಾ ಚೆನ್ನಾಗಿ ರಶ್ ಇರುತ್ತೆ. ಶುಕ್ರವಾರ ಮಂಗಳವಾರ ಆಷಾಢ ಬಂದ್ರೆ ಇಷ್ಟು ಫ್ರೀ ಆಗಿರಲ್ಲ. ಜನರಲ್ ದಿವಸನೇ ಇಷ್ಟು ರಶ್ ಇದೆ, ಆಷಾಢಕ್ಕೆ ಇನ್ನೂ ಟ್ರಿಪಲ್ ಇರುತ್ತೆ.
ತುಂಬಾ ಶಕ್ತಿ ಇದೆ ಅಮ್ಮ, ಎಲ್ಲಾ ತರ ಆರೋಗ್ಯ ಎಲ್ಲ ಒಳ್ಳೇದು. ಅಮ್ಮ ಕೇಳಿದ್ದೆಲ್ಲ ಮಾಡ್ಕೊಡ್ತಾರೆ ನಮ್ಗೆ, ಎಲ್ಲ ಒಳ್ಳೇದಾಗಿದೆ, ಊರ್ ಜನಕ್ಕೆಲ್ಲ ಒಳ್ಳೇದಾಗಿದೆ.
ಮಗು ಸಮೇತ ದೇವಸ್ಥಾನಕ್ಕೆ ಬಂದಿರೋಂಥದ್ದು ಎಷ್ಟು ಖುಷಿ ಆಗುತ್ತೆ?
ಹೌದು ಸರ್, ಖುಷಿನೇ ಸರ್. ಇಲ್ಲಿಗೆ ಬರಬೇಕು ಅಂದರೆ ಇದೇನೋ ಒಂದು ಪವಾಡ, ಅದಕ್ಕೆ ಇಲ್ಲಿಗೆ ಬರುತ್ತೆ ಸರ್.
ಏನ್ ಕೇಳ್ಕೊಂಡ್ರಿ ಅಮ್ಮನವ್ರಲ್ಲಿ?
ಅಮ್ಮನವ್ರ ಮಗು ಆರೋಗ್ಯ ಚೆನ್ನಾಗಿದ್ರೆ ಸಾಕು ಸರ್.
ಎಷ್ಟು ತಿಂಗಳು ಮಗು ಸರ್?
3 ತಿಂಗಳು ಸರ್.
ಏನಕ್ಕೆ ಮಗುನ ಎತ್ಕೊಂಡ್ ಬರೋಂಥದ್ದು ದೇವಸ್ಥಾನಕ್ಕೆ?
ಇಲ್ಲ ಸರ್, ಏನೋ ಒಂದು ನಂಬಿಕೆ ನಮಗೆ.
ನಮ್ಮ ತಾಯಿ ಅಂತ ಅಂದ್ಮೇಲೆ ಮಗು ಅಂತಾನೆ ಇರೋದು ಆ ದೇವ್ರಲ್ಲಿ. ಅಮ್ಮನ ಹತ್ರ ಆಶೀರ್ವಾದ ತಗೊಂಡ್ರೆ ಮಕ್ಳು ರೆಚೆ ಮಾಡೋದು ಅದೆಲ್ಲ ಕಮ್ಮಿ ಆಗುತ್ತೆ ಅನ್ನೋದಕ್ಕೋಸ್ಕರ ಮಕ್ಳನ್ನ ಎಲ್ಲ ಮಕ್ಳನ್ನು ಕರ್ಕೊಂಬರ್ತಾರೆ. ಹುಟ್ಟಿದ ಮಕ್ಳನ್ನ 3 ತಿಂಗಳು ಕರ್ಕೊಂಬರ್ತಾರೆ, 1.5 ತಿಂಗಳು ಕರ್ಕೊಂಬರ್ತಾರೆ. ಅವ್ರ ಕೈಲಿ ಆದಾಗ ಎಷ್ಟು ತಿಂಗ್ಳಿಗೆ ಆಗುತ್ತೋ ಅಷ್ಟು ತಿಂಗ್ಳಿಗೆ ಮಕ್ಳನ್ನ ಕರ್ಕೊಂಬಂದು ತಾಯಿ ಆಶೀರ್ವಾದ ಪಡ್ಕೊಂಡು ಪೂಜೆ ಮಾಡ್ಕೊಂಡು ಮನೆಗೆ.
ಅಮ್ಮ, ನೀವು ಎಷ್ಟು ವರ್ಷದಿಂದ ಈ ದೇವಸ್ಥಾನ ನೋಡ್ತಾ ಇದ್ದೀರಾ?
ನಾವು ತುಂಬ ವರ್ಷದಿಂದ ಬರ್ತಾ ಇದ್ವಿ.
ಏನ್ ಅನ್ಸುತ್ತೆ ದೇವಸ್ಥಾನ?
ಇಷ್ಟ ಅಮ್ಮನ ನಮಗೆ. ಮಗುನ ಮಕ್ಕಳಿಗೆ ಆರೋಗ್ಯ ಕೊಟ್ಬಿಡ್ತಾಳೆ, ಕಾಪಾಡ್ತಾಳೆ.
ಮಕ್ಳಿಗೆ ಅಮ್ಮ ಆದ್ರೆ ಇಲ್ಲಿಗೆ ಬರ್ತಾರೆ, ಅದ್ರ ಬಗ್ಗೆ ಹೇಳಿ.
ಅಮ್ಮ ಅದೇ ರಕ್ಷೆ ಮಾಡಿದ್ರೆ ಎಲ್ಲ ಬರ್ತೀವಿ,
ಇಲ್ಲಿಗೆ ಬಂದ್ರೆ ಸರಿ ಹೋಗುತ್ತೆ.
ಪರವಾಗಿಲ್ಲ. ನಂಬಿಕೆ ಅಷ್ಟೇ ನಮಗೆ.
ಎಸ್ ಮೇಡಮ್, ನೀವು ಎಷ್ಟು ವರ್ಷದಿಂದ ಈ ದೇವಸ್ಥಾನ?
ನಾವು ಸುಮಾರು ಒಂದು 15 ಇಯರ್ಸಿಂದ ಬರ್ತಾ ಇದ್ದೀವಿ.
15 ವರ್ಷ.
ಹೌದು.
ಏನ್ ಅನ್ಸುತ್ತೆ ಮೇಡಮ್ ಅಮ್ಮನವ್ರ ಮಹಿಮೆ ಬಗ್ಗೆ?
ತುಂಬಾ ಪವರ್ಫುಲ್ಲು, ತುಂಬಾ ಚೆನ್ನಾಗಿ ಏನಾದ್ರು ಮನ್ಸಲ್ಲಿ ಅನ್ಕೊಂಡಿದ್ದು ಬೇಗ ನೆರವೇರುತ್ತೆ. ನಾವೇನೇ ಅನ್ಕೊಂಡಿರ್ಲಿ, ಏನೇ ಆಗಿರ್ಲಿ, ಒಂದು ಮಕ್ಳ ಸಮಸ್ಯೆ ಆಗಿರ್ಲಿ, ಮತ್ತೆ ಆಸ್ತಿ ವಿಷಯ ಆಗಿರ್ಲಿ, ಕೋರ್ಟ್ ಕೇಸ್ ವಿಚಾರ ಆಗಿರ್ಲಿ, ಎಲ್ಲನೂ ಸರಿ ಹೋಗುತ್ತೆ. ಆರೋಗ್ಯ ವಿಚಾರ ಆಗಿರ್ಲಿ, ಎಲ್ಲ ಬೇಗ ಸರಿ ಹೋಗುತ್ತೆ.
ನಿಮಗೆ ಏನ್ ಸಿಕ್ಕಿದೆ ಇಲ್ಲಿಂದ?
ನನಗೆ ಕೆಲ್ಸದ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ದುಡ್ದಿದ್ದೀನಿ. 1 ರೂಪಾಯಿ ಒಂದಿಂದ ನಾನು ಏನು ಇಲ್ಲ ಅನ್ಕೊಂಡವಳು ಲಕ್ಷ ಲಕ್ಷ ದುಡ್ದಿದ್ದೀನಿ.
ಅಂದ್ರೆ ಹೇಗೆ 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 ಸಾಧ್ಯ ಆಯ್ತು?
ಲಕ್ಷಾಂತರ ಅಂದ್ರೆ ಕೆಲಸ ಇದ್ದಿಲ್ಲ, ಏನು ಇದ್ದಿಲ್ಲ. ಬಂದು ವಾರ ವಾರ ಬಂದು ನಿಂಬೆಹಣ್ಣು ದೀಪ ಹಚ್ಚಿ ನನಗೆ ದುಡ್ಡು ನಂಗೆ ಹೇಳಕ್ಕಾಗಲ್ಲ. ತುಂಬಿದ ಮನೆ, ಹಂಗಿದ್ದಿದ್ ಮನೆ ಇವತ್ತು ತುಂಬಿದ ಮನೆ ಆಗೈತೆ.
ಅಂದ್ರೆ ಒಂದ್ ಟೈಮಲ್ಲಿ ಏನು ಇರ್ಲಿಲ್ಲ,
ಒಂದ್ ಟೈಮಲ್ಲಿ ಏನು ಇದ್ದಿಲ್ಲ, ಒಂದು ತೂಟಕ್ಕೂ ಕಷ್ಟ.
ಒಂದೊತ್ತು ಊಟಕ್ಕೆ ಕಷ್ಟ.
ಹೌದು, ಲಕ್ಷ ಲಕ್ಷ ಲಕ್ಷಾಂತರ ರೂಪಾಯಿ ದುಡಿದಿದ್ದೀನಿ. 4 ಜನಕ್ಕೆ ಅನ್ನ ಹಾಕಂಗೆ ಇಟ್ಟವಳೆ ಆ ತಾಯಿ ಇವತ್ತು, ಅಷ್ಟೇ ಸಾಕು.
ಎಲ್ಲ ಈ ತಾಯಿಯ ಮಹಿಮೆ ಅಂತ ಹೇಳಿ.
ಹೌದು, ಆ ಅಣ್ಣಮ್ಮನ ಮಹಿಮೆ ಹಂಗಿದೆ. ಫಸ್ಟು ಅಲ್ಲ, ಫಸ್ಟು ನಾವು ಎಲ್ಲೇ ಯಾವುದೇ ದೇವ್ರಿಗೆ ಹೋದ್ರು ಬೆಂಗಳೂರಲ್ಲಿ ಇರೋರು ಫಸ್ಟ್ ಬಂದು ಆ ತಾಯಿನ ನಮಸ್ಕಾರ ಮಾಡೇ ಮುಂದಕ್ಕೆ ದಾರಿ ಇಡ್ಬೇಕು.
ಬಾಯ್ ಬಿಟ್ಟು ಹೇಳಂಗಿದ್ರೆ ಇನ್ನ ಎಟ್ ಮಾಡೋಳ ಮಾತಾಯಿ.
ನಾವೆಲ್ಲೇ ಹೋಗ್ಲಿ, ಅಯ್ಯಮ್ಮ Bangalore ಕಾಯೋಳು, ಫಸ್ಟು ಆ ತಾಯಿ ಕೈ ಮುಗ್ದೆ ನಾವು ಹೋಗ್ಬೇಕು.
ಇವಾಗ ಹೇಗಿದೆ ಮೇಡಮ್? ಅವಾಗೂ ಇವತ್ತಿಗೂ ಬದುಕು ಹೇಗಿದೆ?
ಆವಾಗ್ಲೂ ಇವತ್ತು, ಅವಾಗ ನಾನು ದುಡಿತಾ ಇದ್ದೆ, ಇವತ್ತು 4 ಜನಕ್ಕೆ ಅನ್ನ ಹಾಕಂಗೆ ಇಟ್ಟವಳೆ ಆ ತಾಯಿ, ಅಷ್ಟೇ ಸಾಕು.
ತಾಯಿ ನಾವು 20-30 ವರ್ಷದಿಂದ ತಾಯಿಗೆ ಬರ್ತಾ ಹೋಯ್ತಾ ಇದ್ದೀವಿ. ತಾಯಿ ಎಲ್ಲ ಒಳ್ಳೇದೇ ಮಾಡವಳೆ ನಮಗೆ. ಏನಿಲ್ಲ, ಮಕ್ಕಳು ಇಲ್ದರ ಮಕ್ಳು ಕೊಟ್ಟವಳೆ, ವಿದ್ಯೆ ಇಲ್ದ ಮಕ್ಳಿಗೆ ವಿದ್ಯೆ ಕೊಟ್ಟವಳೆ, ಎಲ್ಲ ಸರ್ವರ್ಗೂ ಒಳ್ಳೇದು ಮಾಡವಳೆ ಸರ್. ಇನ್ನೇನು ಹೇಳೋದು ತಾಯಿ ಮೇಲೆ ನಾನು ಹೆಚ್ಚಿಗೆ ಹೇಳೋದಿಲ್ಲ. ತಾಯಿ ನಮ್ಮ ಅಮ್ಮ ಸರ್ವರ್ಗೂ ಒಳ್ಳೇದು ಮಾಡ್ತಾಳೆ ಸರ್.
ನೀವು ಬಂದ್ಮೇಲೆ ಏನ್ ಅನ್ಸುತ್ತೆ?
ಏನೋ ಗೊತ್ತಿಲ್ಲ ಸರ್, ಇದೇ ಫಸ್ಟ್ ಟೈಮ್ ಬೇಡ್ಕೊಂತ ಇರೋದು.
ಹಾ,
ನೋಡೋಣ ಒಳ್ಳೇದಾಗುತ್ತೆ, ತಾಯಿ ಒಳ್ಳೇದ್ ಬರ್ತಾಳೆ ಅನ್ಕೊಂಡಿದೀವಿ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ
ಇಲ್ಲೇ ಬೆಂಗಳೂರೇ, ಮಂಡ್ಯ ಕೊಟ್ಟಿರೋದು ನಮ್ಮನ್ನ, ನಾವು ಅಲ್ಲಿಂದ ಬಂದಿರೋದು.
ನೀವು? ಮಂಡ್ಯದಿಂದ ಬಂದಿರೋದು.
ಹೌದು ಸರ್.
ಏನ್ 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 ಬೇಡ್ಕೊಂಡ್ರಿ ಅಮ್ಮನ ಹತ್ರ?
ಪಾಪಗೆ ಒಳ್ಳೇದಾಗ್ಲಿ, ನಮ್ಮ ಮನೇಲಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಯಾರ್ಯಾರು ಬೇಡ್ಕೊಂತಾರೋ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ತಿಳ್ಕೊಂಡಿದ್ದೀವಿ ಸರ್ ಅಷ್ಟೇ ಸರ್.
ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ರಾಮನಗರದಿಂದ ಬರ್ತಾ ಇದ್ವಿ.
ರಾಮನಗರದಿಂದ. ಎಷ್ಟನೇ ಸಾರಿ ಬರ್ತಾ ಇರುತ್ತೆ ಸರ್ ಇದು?
ಬರ್ತಾ ಇರ್ತೀವಿ, ಆಗಾಗ ಬರ್ತಾ ಇರ್ತೀವಿ. ನಾವು ಹುಟ್ಟಿದ ಇದೇ ಊರು, ಅಲ್ಲೋಗಿ ಸೇರ್ಕೊಂಡಿದ್ದೀವಿ. ಆವಾಗ ಬರ್ತಾ ಇರ್ತೀವಿ. ಒಳ್ಳೆ ತಾಯಿ ಒಳ್ಳೇದು ಮಾಡ್ತಾರೆ, ನಂಬಿಕೆ ಮೇಲೆ ಬರ್ತಾ ಇರ್ತೀವಿ.
ಏನ್ ಅನ್ಸುತ್ತೆ ದೇವಸ್ಥಾನ?
ಎಲ್ಲ ಒಳ್ಳೇದಾಗುತ್ತೆ, ಜನಗಳಿಗೆಲ್ಲ ಒಳ್ಳೇದಾಗ್ಲಿ ಅಂತಾನೆ ಇಷ್ಟೆಲ್ಲ ಮಾಡೋದು.
ನಾವು ಸೋಮೇಶ ನಗರ, ಯಶವಂತಪುರ ಲೇಶನ.
ಇದು ಎಷ್ಟನೇ ಬಾರಿ ಬರ್ತಾ?
ಚೆನ್ನಾಗಿ ಆಗೈತೆ ಸರ್, ಯಶವಂತಪುರ ಲೇಶ ಬರ್ತೇವೆ ಸರ್.
ಏನ್ ಅನ್ಸುತ್ತೆ ಮೇಡಮ್ ದೇವಸ್ಥಾನ?
ನಮ್ಗೆ ಒಳ್ಳೇದಾಗೈತೆ ಸರ್ ಇಲ್ಲಿ ಬಂದದಕ್ಕೆ.
ಯಾರ್ಯಾರು ಬರ್ತೀರಿ?
ನಮ್ಮ ಫ್ಯಾಮಿಲಿ ಎಲ್ಲ ಬರ್ತೇವೆ. ಹಾಂ ಸರ್, ನಮಗೆ ಒಳ್ಳೇದಾಗ್ಯದ್ರಿ, ಚೆನ್ನಾಗಿ ಆಗ್ಯದ, ಜಾಬ್ ನಡ್ದದ.
ಏನ್ ಅನ್ಸುತ್ತೆ
ನಮಸ್ಕಾರ ಸರ್, ನಾವು ಸೋಮೇಶ್ ನಗರದಿಂದ ಬರ್ತೀವಿ, ಪ್ರತಿ ವಾರ ಬರ್ತೀವಿ. ತುಂಬಾ ಒಳ್ಳೇದಾಗೈತಿ, ದೇವ್ರ ಅನುಕೂಲ ಮಾಡಿಕೊಟ್ಟಿದ್ದಾನೆ, ಚೆನ್ನಾಗಿ ನಡೆಸ್ಯಾನ, ಆರೋಗ್ಯ ಐಶ್ವರ್ಯ ಎಲ್ಲ.
ಈ ಪೂಜೆ ಮಾಡ್ತಾ ಇರೋದು? ಏನ್ ಮಾಡಿದಿರಿ
ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇದ್ದೀನಿ.
ಅಂದ್ರೆ ಏನು ಇದು ದೀಪದ್ದು ಅಂದ್ರೆ?
ನಾನು ಅರ್ಸ್ಕೊಂಡಿದ್ದೆ ಒಂದು 9 ವಾರ ಮಾಡಬೇಕು ಅಂತ, ಅದಕ್ಕೆ ಮಾಡ್ತಾ ಇದ್ದೀನಿ.
ಹಾ ಹಾ, ಯಾಕೆ ಮಾಡ್ಬೇಕು 9 ವಾರ?
ನನಗೆ ಒಳ್ಳೇದಾಗತ್ತೆ ಅಂತ ಮಾಡ್ತಾ ಇದ್ದೀನಿ ನಾನು.
ಅಮ್ಮವರು ಶಾಂತಿ ಕೊಟ್ಬಿಟ್ಟು ಮನೆಯಲ್ಲೆಲ್ಲ ಸುಖ ಶಾಂತಿ ಕೊಡ್ತಾರೆ.
9 ವಾರ ಮಾಡುವಂಥದ್ದು ನೀವು ಕಂಟಿನ್ಯೂ 9 ವಾರ ಮಾಡಿದ್ರೆ ಈಗ ಎಷ್ಟನೇ ವಾರ ಇದು?
9 ವಾರ ಮಾಡ್ತೀನಿ, 9 ವಾರ ಮಾಡ್ತೇನೆ. ಇದು 8ನೇ ವಾರ.
ಈಗ ಮಾಡಿದ್ರೆ ಏನಾಗುತ್ತೆ ಅಮ್ಮ?
ನನಗೆ ಯಾವಾಗಲೂ ಇದನ್ನ ಮಾಡಿ ಅಭ್ಯಾಸ. ನನಗೆ ಈ ಥರ ಮಾಡಿದ್ರೆ ನಂಗೆ ಸಮಾಧಾನ ಸಿಗುತ್ತೆ, ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತಾ? ಆಯ್ತು, ಹಂಗಾಗಿ ಮಾಡ್ತಾ ಇದ್ದೀನಿ.
ಅದಕ್ಕೋಸ್ಕರ ಹಾಗಾಗಿ ನಾನು ಮಾಡ್ತಾ ಇದ್ದೀನಿ.